ನನಗೆ ಈಗ 38 ವರ್ಷ. ಬಹಳ ದಿನಗಳಿಂದ ನನ್ನ ತಲೆಯಲ್ಲಿ ಚಿಕ್ಕ ಚಿಕ್ಕ ಗಂಟುಗಳಾಗುತ್ತಿವೆ. ಇದರಿಂದ ನನಗೆ ತೊಂದರೆ ಏನೂ ಆಗುತ್ತಿಲ್ಲ, ಆದರೆ ಅವು ಹೆಚ್ಚಾಗುತ್ತಿವೆ. ಆಸ್ಪತ್ರೆಗೆ ಹೋದರೆ ಅದರಿಂದ ಏನಾದರೂ ಪ್ರಾಬ್ಲಮ್ ಆದಲ್ಲಿ ಆಪರೇಷನ್ ಮಾಡಬೇಕಾಗುತ್ತೆ ಎಂದು ಹೇಳುತ್ತಿದ್ದಾರೆ. ಈ ಸಮಸ್ಯೆಗೆ ಏನಾದರೂ ಪರಿಹಾರವನ್ನು ತಿಳಿಸಿ ಅಮ್ಮ.
ಇದಕ್ಕೆ ಚಿಕಿತ್ಸೆ ಅಂತ ನೀವೇನು ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಒಂದು ಕೆಲವು ಮೂಲಿಕೆಗಳು ಹಾಕಿ ಎಣ್ಣೆ ಮಾಡಿದ್ದೀನಿ, ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ. ಅದನ್ನು ಉಪಯೋಗ ಮಾಡಿದವರೆಲ್ರಿಗೂ ಆ ಗೆಡ್ಡೆಗಳೆಲ್ಲ ಕರಗ್ತಾ ಬಂದಿದೆ. ಅದನ್ನು ನೀವು ಮಾಡ್ಕೊಳ್ಳೋ ಅಂಥದ್ದಾದರೆ ನಾನು ಇಲ್ಲೇ ಮಾಡಿ ತೋರಿಸ್ಬಿಡ್ತೀನಿ. ಎಷ್ಟೋ ಪದಾರ್ಥಗಳು ನಿಮಗೆ ಹುಡುಕೋಕ್ಕಾಗಲ್ಲ, ಸಿಕ್ಕುವಂತೆ ಇರಲ್ಲ. ಹಾಗಾಗಿ ನಿಮಗೆ ಚಿಕಿತ್ಸೆ ಅಂತ ಏನು ಹೇಳದೇ ಇದ್ದರೂ ಕೂಡ ಅದನ್ನು ಕತ್ತರಿಸುವಂಥ ಕೆಲಸ ಮಾತ್ರ ಮಾಡಬೇಡಿ. ಅದನ್ನು ಮಾಡೋದ್ರಿಂದ ಬೇಗ ಬೇಗ ಬೆಳೆಯುತ್ತೆ, ಮತ್ತೆ ಮತ್ತೆ ನೀವು ಮಾಡಿಸ್ತಾನೇ ಇರಬೇಕಾಗತ್ತೆ. ಅದು ತಲೆಯ ಭಾಗ ಆದ್ದರಿಂದ ಅಕಸ್ಮಾತ್ ಅದನ್ನು ಕಟ್ ಮಾಡೋ ಜಾಗದಲ್ಲಿ ಯಾವ್ದಾದ್ರು ಒಂದು ನರ ಡ್ಯಾಮೇಜ್ ಆಗೋಯ್ತು ಅಂದರೆ ತುಂಬ ಜೀವನಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಅದ್ರ ಪಾಡ್ಗೆ ಅದು ಇರೋದಕ್ಕೆ ಬಿಟ್ಬಿಡಿ. ಜಾಸ್ತಿ ಅಂತಂದರೆ ಸುವರ್ಣ ಗೆಡ್ಡೆ ಬಳಸಿ. ಶರೀರದ ಯಾವುದೇ ಭಾಗದಲ್ಲಿ ಗೆಡ್ಡೆಗಳಿದ್ದರೂ ಕೂಡ ಗಂಟುಗಳು, ಗೆಡ್ಡೆಗಳು, ಊತ ಇರೋದು ಈ ಥರದ್ದೆಲ್ಲ ಇದ್ದಾಗ ಅದು ಕರಗಿಸೋದಕ್ಕೆ ಸಹಾಯ ಆಗುತ್ತೆ.
Bhojana.